ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಎಲಿಮಿನೇಟರ್ ಪಂದ್ಯವು ಅಹಮದಾಬಾದ್ನಲ್ಲಿ ನಡೆಯಲಿದೆ. ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿರುವ ಪಂದ್ಯದಲ್ಲಿ ಮಳೆಯಾಗುವ ಸಾಧ್ಯತೆ ಇಲ್ಲ. ಅಭಿಮಾನಿಗಳು ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂದ್ಯವನ್ನ ಯಾವುದೇ ಅಡಚಣೆ ಇಲ್ಲದೆ ವೀಕ್ಷಿಸಬಹುದು. ಅಹಮದಾಬಾದ್ನ ಪಿಚ್ ಬ್ಯಾಟಿಂಗ್ಗೆ ಸ್ವರ್ಗವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಸಾಕಷ್ಟು ರನ್ ಮಳೆಯೇ ಸುರಿಸಬಹುದಾಗಿದೆ. ಅಭಿಮಾನಿಗಳು ಬೌಂಡ್ರಿ ಮತ್ತು ಸಿಕ್ಸರ್ಗಳ ಮಳೆಯನ್ನ ನೋಡಬಹುದು. ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಐಪಿಎಲ್ನಲ್ಲಿ ಎರಡು ತಂಡಗಳ ನಡುವೆ ಮೂವತ್ತೊಂದನೇ ಬಾರಿ ಮುಖಾಮುಖಿಯಾಗಲಿವೆ. ಇದರಲ್ಲಿ ಆರ್ಸಿಬಿ ಹದಿನೈದು ಪಂದ್ಯಗಳನ್ನ ಗೆದ್ದಿದೆ, ಆದ್ರೆ ಆರ್ಆರ್ ಹದಿಮೂರು ಪಂದ್ಯಗಳನ್ನ ಗೆದ್ದಿದೆ. ಆರ್ಆರ್ ಈ ಮೈದಾನದಲ್ಲಿ ಐದು ಪಂದ್ಯಗಳನ್ನ ಆಡಿದೆ. ಇದರಲ್ಲಿ ಮೂರು ಪಂದ್ಯ ಗೆದ್ದು ಎರಡರಲ್ಲಿ ಸೋಲು ಕಂಡಿದೆ. ರಾಜಸ್ಥಾನ್ ಒಂಬತ್ತು ಪಂದ್ಯಗಳನ್ನ ಆಡಿದೆ. ಇದರಲ್ಲಿ ಒಂಬತ್ತರಲ್ಲಿ ಗೆದ್ದು ಐದು ಸೋಲು ಕಂಡಿದೆ. ಎರಡೂ ತಂಡಗಳು ಉತ್ತಮ ಫಾರ್ಮ್ನಲ್ಲಿವೆ. ಆರ್ಸಿಬಿ ಕಳೆದ ಆರು ಪಂದ್ಯಗಳಲ್ಲಿ ಸತತ ಗೆಲುವು ಸಾಧಿಸುವ ಮೂಲಕ ಪ್ಲೇ ಆಫ್ಗೆ ತಲುಪಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಅಂಕಿಅಂಶಗಳು ಆರ್ಸಿಬಿ ಪರವಾಗಿವೆ. ಆರ್ಆರ್ ತಂಡ ಸತತ ಸೋಲುಗಳಿಂದ ಕಂಗೆಟ್ಟಿದ್ದು ಅಹಮದಾಬಾದ್ ಸ್ಟೇಡಿಯಂನಲ್ಲಿ ಪುಟಿದೇಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆರ್ಸಿಬಿ ಮತ್ತು ಆರ್ಆರ್ ನಡುವೆ ಇವತ್ತು ಎಲಿಮಿನೇಟರ್ ಪಂದ್ಯ ನಡೆಯಲಿದ್ದು, ಯಾವ ತಂಡ ಜಯಶಾಲಿ ಆಗುತ್ತೆ ಅನ್ನುವಂಥದ್ದು ಇಡೀ ಭಾರತವನ್ನೇ ಕುತೂಹಲಕ್ಕೆ ಕೆರಳಿಸಿದೆ. ಈಗಾಗಲೇ ಪ್ಲೇ ಆಫ್ ಪಂದ್ಯಗಳು ಆರಂಭವಾಗಿದ್ದು, ನಿನ್ನೆ ಕ್ವಾಲಿಫೈಯರ್ ಮೊದಲ ಹಂತದ ಪಂದ್ಯ ಪೂರ್ಣಗೊಂಡಿದೆ. ಅದರಲ್ಲಿ ಸೋತಿರುವಂತಹ ಎಸ್ಆರ್ಎಚ್ ಎಲಿಮಿನೇಟರ್ ಪಂದ್ಯದಲ್ಲಿ ಗೆಲ್ಲುವ ತಂಡದೊಂದಿಗೆ ಸೆಣಸಲಿದೆ. ಇವತ್ತು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಡುವೆ ಎಲಿಮಿನೇಟರ್ ಪಂದ್ಯ ನಡೆಯಲಿದೆ. ಎರಡೂ ತಂಡಗಳು ಕೂಡ ಫಾರ್ಮ್ನಲ್ಲಿ ಇವೆ. ಆರ್ಸಿಬಿ ಸತತವಾಗಿ ಆರು ಪಂದ್ಯಗಳನ್ನ ಗೆದ್ದು ಫಿನಿಕ್ಸ್ ಪಕ್ಷಿಯಂತೆ ಪುಟಿದೆದ್ದಿದ್ದು, ಇದೀಗ ಈ ಪಂದ್ಯದಲ್ಲೂ ಗೆಲ್ಲುತ್ತಾ ಅನ್ನುವಂತಹ ಕುತೂಹಲ ಮೂಡಿದೆ. ಇನ್ನು ಆರ್ಆರ್ ಸತತ ನಾಲ್ಕು ಪಂದ್ಯಗಳಿಂದ ಸೋತು ಸೋಲಿನ ಸುಳಿಯಲ್ಲಿ ಸಿಲುಕಿಕೊಂಡಿದೆ. ಹಾಗಾಗಿ ಈ ಪಂದ್ಯದಲ್ಲಿ ಏನಾದ್ರೂ ಈ ಈಕ್ವೇಶನ್ ಬದಲಾಗುತ್ತಾ, ಸತತ ಸೋಲಿನಿಂದ ಕಂಗೆಟ್ಟಿರುವಂತಹ ಆರ್ಆರ್ ಗೆಲ್ಲುತ್ತಾ ಅಥವಾ ಆರ್ಸಿಬಿ ತನ್ನ ಗೆಲುವಿನ ನಾಗಲೋಟವನ್ನ ಮುಂದುವರಿಸುತ್ತಾ ಅನ್ನುವಂಥದ್ದು ಪ್ರೇಕ್ಷಕರಲ್ಲಿಯೂ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ.
ನರೇಂದ್ರ ಮೋದಿ ಸ್ಟೇಡಿಯಂ ಬ್ಯಾಟಿಂಗ್ ಪಿಚ್ಗೆ ಉತ್ತಮವಾಗಿದ್ದು, ಇಲ್ಲಿ ಬ್ಯಾಟಿಂಗ್ ಅಂದ್ರೆ ಯಾರು ಬ್ಯಾಟರ್ಗಳು ತುಂಬಾ ಚೆನ್ನಾಗಿ ಆಡ್ತಾರೋ ಅವರು ರನ್ಗಳ ಸುರಿಮಳೆಯನ್ನೇ ಗೆಯ್ಬೋದು. ಅದರಲ್ಲೂ ಎರಡನೇ ಬಾರಿ ಬ್ಯಾಟಿಂಗ್ ಮಾಡುವವರಿಗೆ ಇದು ಬಹಳ ಉತ್ತಮವಾಗಿರುವಂತಹ ಸ್ಟೇಡಿಯಂ ಅಂತ ಹೇಳ್ತಾರೆ. ಇವತ್ತು ಯಾವ ರೀತಿಯಾಗಿ ಎರಡು ತಂಡಗಳು ಆಟವನ್ನ ಆಡ್ತವೆ, ಈ ನಿರ್ಣಾಯಕ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.